ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ವರ್ಷದ ಮೊದಲ ದಿನವೇ ಇಸ್ರೋ ಹೊಸ ಮೈಲಿಗಲ್ಲು. ಎಕ್ಸ್ಪೋಸ್ಯಾಟ್ ಸ್ಯಾಟಲೈಟ್ ಯಶಸ್ವಿಯಾಗಿ ಉಡಾಯಿಸಿದ ಇಸ್ರೋ. ಕಪ್ಪು ಕುಳಿಗಳ ನ್ಯೂಟ್ರಾನ್ ನಕ್ಷತ್ರಗಳ ಅಧ್ಯಯನಕ್ಕೆ ಮುನ್ನುಡಿ ಬರೆದ ಭಾರತ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಎರಡು ಇಂದಿರಾ ಕ್ಯಾಂಟೀನ್. ಕೆಂಪೇಗೌಡ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರಿಗೆ ಅನುಕೂಲ, ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರ ನೀಡಲು ಕ್ರಮ. ಮತ್ತೊಂದು ದೇಶ ವಿರೋಧಿ ಸಂಘಟನೆ ಬ್ಯಾನ್ ಮಾಡಿದ ಕೇಂದ್ರ ಸರ್ಕಾರ. ತೆಹ್ರೀಕೆ ಹುರಿಯತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅಮಿತ್ ಶಾ. ಕಾನೂನು ಬಾಹಿರ ಸಂಘ ಎಂದು ಕೇಂದ್ರ ಸರ್ಕಾರ ಘೋಷಣೆ. ನಂದಗೊಂಡನಹಳ್ಳಿಯಲ್ಲಿ ಅಕ್ರಮ ಮರಗಳ್ಳತನ ಆರೋಪ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು. ನನ್ನ ಬಂಧನ ರಾಜಕೀಯ ಪಿತೂರಿ ಎಂದ ವಿಕ್ರಮ್ ಸಿಂಹ. ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ವರ್ಷದ ಮೊದಲ ದಿನವೇ ಇಸ್ರೋ ಹೊಸ ಮೈಲಿಗಲ್ಲು. ಎಕ್ಸ್ಪೋಸ್ಯಾಟ್ ಸ್ಯಾಟಲೈಟ್ ಯಶಸ್ವಿಯಾಗಿ ಉಡಾಯಿಸಿದ ಇಸ್ರೋ. ಕಪ್ಪು ಕುಳಿಗಳ ನ್ಯೂಟ್ರಾನ್ ನಕ್ಷತ್ರಗಳ ಅಧ್ಯಯನಕ್ಕೆ ಮುನ್ನುಡಿ ಬರೆದ ಭಾರತ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಎರಡು ಇಂದಿರಾ ಕ್ಯಾಂಟೀನ್. ಕೆಂಪೇಗೌಡ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರಿಗೆ ಅನುಕೂಲ, ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರ ನೀಡಲು ಕ್ರಮ. ಮತ್ತೊಂದು ದೇಶ ವಿರೋಧಿ ಸಂಘಟನೆ ಬ್ಯಾನ್ ಮಾಡಿದ ಕೇಂದ್ರ ಸರ್ಕಾರ. ತೆಹ್ರೀಕೆ ಹುರಿಯತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅಮಿತ್ ಶಾ. ಕಾನೂನು ಬಾಹಿರ ಸಂಘ ಎಂದು ಕೇಂದ್ರ ಸರ್ಕಾರ ಘೋಷಣೆ. ನಂದಗೊಂಡನಹಳ್ಳಿಯಲ್ಲಿ ಅಕ್ರಮ ಮರಗಳ್ಳತನ ಆರೋಪ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು. ನನ್ನ ಬಂಧನ ರಾಜಕೀಯ ಪಿತೂರಿ ಎಂದ ವಿಕ್ರಮ್ ಸಿಂಹ. ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ವರ್ಷದ ಮೊದಲ ದಿನವೇ ಇಸ್ರೋ ಹೊಸ ಮೈಲಿಗಲ್ಲು. ಎಕ್ಸ್ಪೋಸ್ಯಾಟ್ ಸ್ಯಾಟಲೈಟ್ ಯಶಸ್ವಿಯಾಗಿ ಉಡಾಯಿಸಿದ ಇಸ್ರೋ. ಕಪ್ಪು ಕುಳಿಗಳ ನ್ಯೂಟ್ರಾನ್ ನಕ್ಷತ್ರಗಳ ಅಧ್ಯಯನಕ್ಕೆ ಮುನ್ನುಡಿ ಬರೆದ ಭಾರತ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಎರಡು ಇಂದಿರಾ ಕ್ಯಾಂಟೀನ್. ಕೆಂಪೇಗೌಡ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರಿಗೆ ಅನುಕೂಲ, ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರ ನೀಡಲು ಕ್ರಮ.
ಮತ್ತೊಂದು ದೇಶ ವಿರೋಧಿ ಸಂಘಟನೆ ಬ್ಯಾನ್ ಮಾಡಿದ ಕೇಂದ್ರ ಸರ್ಕಾರ. ತೆಹ್ರೀಕೆ ಎ ಹುರಿಯತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅಮಿತ್ ಶಾ. ಕಾನೂನು ಬಾಹಿರ ಸಂಘ ಎಂದು ಕೇಂದ್ರ ಸರ್ಕಾರ ಘೋಷಣೆ. ನಂದಗೊಂಡನಹಳ್ಳಿಯಲ್ಲಿ ಅಕ್ರಮ ಮರಗಳ್ಳತನ ಆರೋಪ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು. ನನ್ನ ಬಂಧನ ರಾಜಕೀಯ ಪಿತೂರಿ ಎಂದ ವಿಕ್ರಮ್ ಸಿಂಹ. ನೀವು ನೋಡ್ತಾ ಇದ್ದೀರಾ vijaya times. ಇದು ಈ ಹೊತ್ತಿನ HEADLINES. ವರ್ಷದ ಮೊದಲ ದಿನವೇ ಇಸ್ರೋ ಹೊಸ ಮೈಲಿಗಲ್ಲು. ಎಕ್ಸ್ಪೋಸ್ಯಾಟ್ ಸ್ಯಾಟಲೈಟ್ ಯಶಸ್ವಿಯಾಗಿ ಉಡಾಯಿಸಿದ ಇಸ್ರೋ. ಕಪ್ಪು ಕುಳಿಗಳ ನ್ಯೂಟ್ರಾನ್ ನಕ್ಷತ್ರಗಳ ಅಧ್ಯಯನಕ್ಕೆ ಮುನ್ನುಡಿ ಬರೆದ ಭಾರತ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಎರಡು ಇಂದಿರಾ ಕ್ಯಾಂಟೀನ್. ಕೆಂಪೇಗೌಡ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರಿಗೆ ಅನುಕೂಲ, ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರ ನೀಡಲು ಕ್ರಮ. ಮತ್ತೊಂದು ದೇಶ ವಿರೋಧಿ ಸಂಘಟನೆ ಬ್ಯಾನ್ ಮಾಡಿದ ಕೇಂದ್ರ ಸರ್ಕಾರ. ತೆಹ್ರೀಕೆ ಎ ಹುರಿಯತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅಮಿತ್ ಶಾ. ಕಾನೂನು ಬಾಹಿರ ಸಂಘ ಎಂದು ಕೇಂದ್ರ ಸರ್ಕಾರ ಘೋಷಣೆ. ನಂದಗೊಂಡನಹಳ್ಳಿಯಲ್ಲಿ ಅಕ್ರಮ ಮರಗಳ್ಳತನ ಆರೋಪ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು. ನನ್ನ ಬಂಧನ ರಾಜಕೀಯ ಪಿತೂರಿ ಎಂದ ವಿಕ್ರಮ್ ಸಿಂಹ.